ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಬಾಕಿ ಇರುವ ಎಲ್ಲ ಆಸ್ತಿಗಳಿಗೆ ಮೂರು ತಿಂಗಳ ಒಳಗಾಗಿ ಇ-ಖಾತಾ ನೀಡಲು ಅಭಿಯಾನ ಕೈಗೊಂಡಿದ್ದು, ಅಭಿಯಾನವನ್ನು ಮಂಡ್ಯ ನಗರ ವ್ಯಾಪ್ತಿಯ ಜನರು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಶಾಸಕ ಪಿ ರವಿಕುಮಾರ್ ಗೌಡ ತಿಳಿಸಿದರು. ನಗರದ ನಗರಸಭೆ ಸಭಾಂಗಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯ ನಗರ ವ್ಯಾಪ್ತಿಯಲ್ಲಿ ನಿವೇಶನ, ಮನೆಯ ಆಸ್ತಿ ಹೊಂದಿರುವವರು ದಾಖಲೆ ಸಮೇತ ಪುರಸಭೆ ಕಚೇರಿಗೆ ತೆರಳಿ ಅರ್ಜಿ ಸಲ್ಲಿಸಿದರೆ ಕೂಡಲೇ ಇ-ಖಾತಾ ಮಾಡಿಕೊಡುವ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಜನರು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ಮೂರು ತಿಂಗಳ ಕಾಲ ಖಾತೆ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಖಾತೆ ಮಾಡಲು ನೇರವಾಗಿ ಸಾರ್ವಜನಿಕರೇ ಪುರಸಭೆ ಕಚೇರಿಗೆ ತೆರಳಿ ದಾಖಲೆಗಳನ್ನು ಸಲ್ಲಿಸಿ ಇ-ಖಾತಾ ಪಡೆದುಕೊಳ್ಳಬೇಕು. ಪ್ರತಿ ವಾರ್ಡಿನಲ್ಲಿ ಇ-ಖಾತಾ ಕುರಿತು ವಾರ್ಡ್ ಸದಸ್ಯರ ನೇತೃತ್ವದಲ್ಲಿ ಜಾಗೃತಿ ಅಭಿಯಾನ ಮೂಡಿಸಲಾಗುವುದು ಎಂದರು.
ಇವತ್ತು ಬಹಳ ವರ್ಷಗಳಿಂದ ಮಂಡ್ಯ ನಗರದ ಜನತೆಗೆ ಖಾತಾ ಈ ಖಾತಾ ತೊಂದರೆಯನ್ನು ಅನುಭವಿಸ್ತಿದ್ದನ್ನು ನೋಡಿ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಈ ಖಾತೆಯನ್ನು ಕೊಡಬೇಕು ಅಂತೇಳಿ ಒಂದು ಜಾಗತಿಕವಾದ ಒಂದು ಮೂರು ತಿಂಗಳಲ್ಲಿ ಈ ಖಾತಾವನ್ನು ಕೊಡುವಂಥ ಇದನ್ನು ಆರ್ಡ್ರ್ ಮಾಡಿದರೆ ಅವ್ರಿಗೆ ನಮ್ಮ ಮಂಡ್ಯ ನಗರಸಭೆಯ ಈ ಸಮಸ್ತ ನಾಗರಿಕರು ಮತ್ತು ಚುನಾಯಿತ ಪ್ರತಿನಿಧಿಗಳು ಅಧ್ಯಕ್ಷರ ಪರವಾಗಿ ವೈಯಕ್ತಿಕವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ. ಇವತ್ತು ಒಂದು ಅಂದಾಜಿನ ಪ್ರಕಾರ ಮಂಡ್ಯ ನಗರದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಸಾವಿರ ನಿವೇಶನಗಳಿಗೆ ಈ ಖಾತಾ ಬ್ಯಾಲೆನ್ಸ್ ಇದೆ. ಇನ್ನು ಅವ್ರಿಗೆ ಈ ಖಾತಾವನ್ನು ಮಾಡಬೇಕು. ಈಗಾಗಲೇ ನಮ್ಮ ನಗರಸಭೆ ವಿವಿಧ ಹಂತಗಳಲ್ಲಿ ಒಂಬತ್ತು ವರ್ಷದಲ್ಲಿ ಇಪ್ಪತ್ತು ಲಕ್ಷದ ಐವತ್ತೊಂಬತ್ತು ಸಾವಿರ ಈ ಖಾತೆಗಳಿಗೆ ಆಸ್ತಿಗೆ ಈ ಖಾತೆಯನ್ನು ಮಾಡಿಕೊಟ್ಟಿದೆ. ಇನ್ನೂ ಇಪ್ಪತ್ತು ಲಕ್ಷ ಬಾಕಿ ಇದೆ. ಅದನ್ನು ಕಳೆದ ಹತ್ತನೇ ತಾರೀಕಿಂದ ಆರಂಭ ಮಾಡಿ ಇನ್ನು ಮುಂದಿನ ಮೂರು ತಿಂಗಳ ಒಳಗಡೆ ನಾವು ಅಧಿಕೃತವಾಗಿ ಅನಧಿಕೃತವಾಗಿ ರೆವಿನ್ಯೂದಲ್ಲಿ ಯಾರ್ಯಾರು ಮನೆ ಕಟ್ಕೊಂಡಿದ್ದಾರೆ ಅವರು ಈ ಖಾತಾವನ್ನು ನಮ್ಮ ನಗರಸಭೆಯಲ್ಲಿ ಪಡ್ಕೊಳ್ಬೋದು. ಅದಕ್ಕೆ ಈಗ ನಾವು ಒಂದು ಎಂಟೆಂಟು ವಾರ್ಡ್ಗೆ ಒಬ್ಬೊಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ಗಳಿಗೆ ಉಸ್ತುವಾರಿಯನ್ನು ಕೊಡ್ತಾಯಿದ್ದೀವಿ. ಒಟ್ಟು ನಾಲ್ಕು ಜನ ಮೂವತ್ತೈದು ವಾರ್ಡ್ಗೆಯಿಂದ ನಾಲ್ಕು ಜನ ರೆವಿನ್ಯೂ ಇನ್ಸ್ಪೆಕ್ಟರ್ಗಳನ್ನು ಉಸ್ತುವಾರಿಯಲ್ಲಿ ಪ್ರತಿ ಮನೆಗೂ ಪಾಂಪ್ಲೆಟ್ ಮುಖಾಂತರ, ವಾಟ್ಸಪ್ ಮುಖಾಂತರ, ಮತ್ತು ಜಾಹೀರಾತು ಮಾಡೋ ಮುಖಾಂತರ, ಫ್ಲೆಕ್ಸ್ ಹಾಕೋ ಮುಖಾಂತರ, ಮತ್ತು ಪ್ರತಿ ಆಟೋದಲ್ಲೂ ಕೂಡ ಅವ್ರಿಗೆ ಜಾಗೃತಿಯನ್ನು ಮೂಡಿಸ್ತೀವಿ. ಮೂರು ತಿಂಗಳು ಒಳಗಡೆ ಬಂದು ಈ ಖಾತಾವನ್ನು ಮಾಡ್ಕೊಳ್ಳಿ. ಈ ಖಾತಾ ಎಲ್ರಿಗೂ ಆಸ್ತಿಗೆ ಅಮೂಲ್ಯವಾದದ್ದು. ಮತ್ತು ಸರ್ಕಾರಿ ಜಾಗ, ಮುನ್ಸಿಪಾಲ್ ಜಾಗ, ಸರ್ಕಾರಿ ಜಾಗ ಹೊರತುಪಡಿಸಿ ಎಲ್ಲ ಆಸ್ತಿಗಳಿಗೂ ಈ ಖಾತಾವನ್ನು ಮಾಡಿಕೊಡ್ತಾ ಇದ್ದೀವಿ. ಏನೇನು ಸಮಸ್ಯೆಗಳಿದೆ ಅದನ್ನೆಲ್ಲ ಬಗೆಹರಿಸಿ ಮಾಡಿಕೊಡ್ತೀವಿ. ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕು. ಇದನ್ನು ವಾರ್ಪುಟ್ ಮಾದರಿಯಲ್ಲಿ ಮೂರು ತಿಂಗಳೊಳಗಡೆ ಪ್ರತಿ ವಾರ್ಡಿನ ಪ್ರತಿ ಮನೆ ಮನೆಗಳಿಗೂ ನಮ್ಮ ನಗರಸಭಾ ಸಿಬ್ಬಂದಿಗಳು ತಲುಪಿ ಅವರಿಗೆ ಈ ಖಾತಾವನ್ನು ಮಾಡಿಕೊಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಸರ್ಕಾರ ತಂದಿರುವಂಥ ಈ ನಿಯಮವನ್ನು ಸದುಪಯೋಗ ಪಡಿಸ್ಕೊಂಡು ಮಂಡ್ಯ ನಗರದ ಸಮಸ್ತರಿಗೂ ಈ ಖಾತಾವನ್ನು ಮಾಡಿಕೊಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ಎಂವಿ ನಾಗೇಶ್, ಉಪಾಧ್ಯಕ್ಷ ಅರುಣ್ ಕುಮಾರ್, ಮಾಜಿ ಅಧ್ಯಕ್ಷ ಎಚ್ಎಸ್ ಮಂಜು, ಮುಡಾ ಅಧ್ಯಕ್ಷ ನಹೀಂ, ಪೌರಾಯುಕ್ತರಾದ ಪಂಪಾಶ್ರೀ, ನಗರಸಭಾ ಸದಸ್ಯರುಗಳು, ನಾಮನಿರ್ದೇಶಕರುಗಳು ಹಾಜರಿದ್ದರು.